ಆತ್ಮೀಯ ವೀಕ್ಷಕರೆಲ್ಲರಿಗೂ ಕೂಡ Skanda Blog ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇಂದು ನಾನು ಒಂದು ಹೊಸ ಹೊಸ ಲೇಖನವನ್ನು ಬರೆದು ತಂದಿರುತ್ತೇನೆ. ಲೇಖನದ ಹೆಸರು ಉದಯರಾಗ. ಇದರಲ್ಲೊಂದು ಪೆನ್ಸಿಲ್ ಬರ್ತದೆ, ಮತ್ತು ನನ್ನೊಬ್ಬರ ಅತ್ತೆ ಬರ್ತಾರೆ ಆಯಿತಾ. ಅತ್ತೆ ಅಂತ ಹೇಳಿದರೆ ನನ್ನ ಅಪ್ಪನ ದೊಡ್ಡಪ್ಪನ ಮಗಳು. ಓದ್ತೇನೆ ನೋಡಿ ವೀಕ್ಷಕರೇ, ನಾನು ಬರೆಯಲು ಹೊರಟದ್ದು 90ರ ದಶಕದ ಕಥೆ. ಆಗ ನಾನು ನೋಡಿದ್ದು ಅದೇ ನಟರಾಜ ಪೆನ್ಸಿಲ್, ಕೆಂಪು ಬಣ್ಣದ್ದು ಉದ್ದದ ಪೆನ್ಸಿಲ್. ಆದರೂ ಅದು ನಮಗೆ ಬರೆಯಲು ಸಿಗುವಾಗ ಗಿಡ್ಡವಾಗಿ, ಅಂದರೆ ಎರಡು ತುಂಡುಗಳಾಗಿ ಅಮ್ಮನಿಂದ ಬರೆಯಲು ಸಿಗುತ್ತಿತ್ತು. ಪೆನ್ಸಿಲ್ ಗಿಡ್ಡವಾದಾಗ ಅದಕ್ಕೆ ಓಟೆ ಹಾಕಿ ಬರೆಯುತ್ತಿದ್ದೆವು. ಒಬ್ಬಳಿಗೆ ಉದ್ದದ ಪೆನ್ಸಿಲ್, ಇನ್ನೊಬ್ಬಳಿಗೆ ಗಿಡ್ಡದ ಪೆನ್ಸಿಲನ್ನು ಕೊಡುತ್ತಿದ್ದರೆ ಅಸಮಾಧಾನವಾಗುತ್ತದೆ ಎಂಬ ಕಾರಣಕ್ಕೆ ಅಮ್ಮ ಹಾಗೆ ಮಾಡುತ್ತಿದ್ದರು. ನನಗೆ ಈ ಪೆನ್ಸಿಲಿಗೆ ಮತ್ತು ನನ್ನ ಅತ್ತೆಗೆ ಮತ್ತು ನನ್ನ ಉದಯರಾಗಕ್ಕೆ ಅವಿನಾಭಾವ ಸಂಬಂಧವಿದೆ. ಆಗಿನ್ನೂ ನನಗೆ 8 ವರ್ಷಗಳು. ಶಾಲೆಗೆ ಹೊರಡಲು ನನಗೆ ನನ್ನ ಉದಯರಾಗವೇ ಸ್ಫೂರ್ತಿ. ಉದಯರಾಗ ಎಂದರೆ ಬೆಳಗ್ಗೆ ಎದ್ದ ತಕ್ಷಣ ಏನಾದರೂ ಒಂದು ಕಾರಣವನ್ನು ಹುಡುಕಿಕೊಂಡು ಅಳುತ್ತಿದ್ದೆ. ಇದರಿಂದ ನನ್ನ ಅಳುವಿಗೆ ನೆರೆಮನೆಯ ಅಜ್ಜಿಗೆ, ಅಂದರೆ ನನ್ನ ಅತ್ತೆಯ ಅತ್ತೆಗೆ, ಅಂದರೆ ಮಾವನ ಅಮ್ಮನಿಗೆ ಎಚ್ಚರವಾಗುತ್ತಿತ್ತು. ಬೆಳಗ್ಗೆ 4ರಿಂದ 7 ಗಂಟೆಯವರೆಗೂ ನನ್ನ ಉದಯರಾಗ ಕಂಟಿನ್ಯೂ ಆಗ್ತಿತ್ತು. ಅಂದರೆ ಅದು ಅಷ್ಟು ಹೊತ್ತಿನವರೆಗೆ ನಾನು ಅಳ್ತಾ ಇದ್ದೆ, ಅಳುವುದನ್ನು ನಾನು ರೂಢಿಸಿಕೊಂಡಿದ್ದೆ. ನನ್ನ ಉದಯರಾಗದಿಂದ ಅಕ್ಕಪಕ್ಕದ ಮನೆಯವರೆಲ್ಲರೂ ಕೂಡ ಬಹಳ ಬೇಗ ಎದ್ದು ಬಿಡುತ್ತಿದ್ದರು. ಪ್ರಾರಂಭದಲ್ಲಿ ಅಜ್ಜಿ, ಅಂದರೆ ನನ್ನ ಅತ್ತೆಯ ಅತ್ತೆ, ಅಂದರೆ ನನ್ನ ಮಾವನ ಅಮ್ಮ, ನನಗೆ ನೀನು ಇಡೀ ಊರಿಗೆ ಕೇಳುವ ಹಾಗೆ ಅಳಬಾರದೆಂದು ಹೇಳಿದರು. ಇವರು ಹೀಗೆ ಹೇಳಿದ್ದಕ್ಕೆ ನಾನು ಒಂದು ದಿನ ಪೂರ್ತಿ ಅತ್ತಿದ್ದೆ, ನಿರಂತರವಾಗಿ ಅತ್ತಿದ್ದೆ. ಇದನ್ನರಿತ ನನ್ನ ಅತ್ತೆ ನನಗೆ, ನೀನು ಅಳದೇ ಇದ್ದರೆ, ಅಂದರೆ ಒಂದು ವಾರ ಅಳದೇ ಇದ್ದರೆ ನಾನು ನಿನಗೆ ಒಂದು ಉಡುಗೊರೆಯನ್ನು ನೀಡುತ್ತೇನೆ ಎಂದರು. ಮಾತು ತಪ್ಪಲಿಕ್ಕೆ ಇಲ್ಲ ಎಂದರು. ಉಡುಗೊರೆಯ ಕಾತರದಲ್ಲಿ ನಾನು ಒಂದು ವಾರ ಅಳುವುದನ್ನೇ ನಿಲ್ಲಿಸಿದೆ. ಒಂದು ವಾರ ಕಳೆದ ನಂತರ ನನಗೆ 2 ಉದ್ದದ ಪೆನ್ಸಿಲ್ ಅಕ್ಕ, ಅಣ್ಣ, ತಂಗಿಗೂ ಕೂಡ ತಂದುಕೊಟ್ಟರು. ನನಗೆ, ನನ್ನ ಅಕ್ಕನಿಗೆ, ನನ್ನ ತಂಗಿಗೆ, ಹಾಗೆ ನನ್ನ ಅಣ್ಣನಿಗೂ ಕೂಡ ತಂದುಕೊಟ್ಟರು. ಈ ಪೆನ್ಸಿಲ್ 15 ದಿವಸಗಳಲ್ಲಿ ಮುಗಿಯಿತು, ಅಂದರೆ ಬರೆದು ಮುಗೀತು, ಚೂಪ್ ಮಾಡಿ ಮುಗೀತು. ಮತ್ತು ನನ್ನದು ಅದೇ ಉದಯರಾಗ. ನನ್ನ ಅಪ್ಪ ಕೇಳಿದರು, ಇಷ್ಟು ದಿನ ಕಾರಣ ಹುಡುಕಿ ಅಳದವಳು ಮತ್ತೆ ಯಾಕೆ ಅಳಲಿಕ್ಕೆ ಶುರು ಮಾಡಿದ್ದೀ? 15 ದಿವಸ ಸುದ್ದಿ ಇರಲಿಲ್ಲ, ಎಂಥ ಗಲಾಟೆ ಇರಲಿಲ್ಲ, ಅಳು ಕೇಳಲೇ ಇಲ್ಲ ನಿನ್ನದು, ಅಂದರೆ ನೀನು ಕೂಗು ನಾನು ಕೇಳಲೇ ಇಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಅವರ ಹತ್ರ ಹೇಳಿದೆ, ನಾನು ಪುನಃ ಅಳಲು ಶುರು ಮಾಡಿದರೆ, ಅಂದರೆ ನಾನು ಕೂಗಲಿಕ್ಕೆ ಶುರು ಮಾಡಿದರೆ ನನಗೆ ಒಂದು ವಾರದ ನಂತರ ಪುನಃ ಉದ್ದದ ಪೆನ್ಸಿಲ್ ಸಿಗ್ತದೆ ಎಂದೆ.
ನಾನು ನಿನಗೆ ಒಂದು ಬಾಕ್ಸ್ ಪೆನ್ಸಿಲ್ ತಂದು ಕೊಡ್ತೇನೆ ಅಂತ ಹೇಳಿದರು ಅಪ್ಪ. ಆದರೆ ಒಂದು ಷರತ್ತು, ಅಳುವುದನ್ನು ಪೂರ್ತಿಯಾಗಿ ನಿಲ್ಲಿಸಬೇಕು, ಇನ್ನು ಮುಂದೆ ಯಾವಾಗಲೂ ಕೂಡ ನೀನು ಅಳಲಿಕ್ಕೆ ಇಲ್ಲ ಎಂದರು. ಒಂದು ಬಾಕ್ಸ್ ಪೆನ್ಸಿಲ್ ಸಿಕ್ಕಾಗ ನನ್ನ ಅಳು ಕಂಪ್ಲೀಟಾಗಿ ಪೂರ್ತಿಯಾಗಿ ನಿಂತಿತು. ಹಾಗೆ ನಿಂತ ಅಳು ಕಣ್ಣೀರ ಧಾರೆಯಾಗಿ ಹರಿದದ್ದು ಅಪ್ಪ ಇಹಲೋಕ ತ್ಯಜಿಸಿದಾಗ. ಹೀಗೆ ಒಂದು ಪೆನ್ಸಿಲ್ ನನ್ನ ಅಳುವನ್ನು ನಿಲ್ಲಿಸಲು ಪ್ರೇರಣೆಯಾಗಿ, ಮತ್ತು ಅಪ್ಪ ತೀರಿ ಹೋದಾಗ ಕಣ್ಣೀರು ಬಂತು, ಆ ಪೆನ್ಸಿಲ್ ಬಾಕ್ಸ್ ಕಣ್ಣೆದುರಿಗೆ ಬಂತು. ಇದು ಇನ್ಸಿಡೆಂಟ್ ಸಣ್ಣದು ಅಂತ, ಈ ಒಂದು ಘಟನೆ ಸಣ್ಣದು ಅಂತ ಅನಿಸ್ಬೋದು, ಆದರೆ ನನಗೆ ಅದರಿಂದ ಏನು ಪಾಠ ಆಯಿತು ಅಂತಂದರೆ, ಇನ್ನೊಬ್ಬರಿಗೆ ತೊಂದರೆ ಆಗುವ ರೀತಿಯಲ್ಲಿ ನಾವು ಯಾವತ್ತೂ ಕೂಡ ಬದುಕಬಾರ್ದು ಅಥವಾ ಜೀವನ ಮಾಡಬಾರ್ದು ಅನ್ನುವಂತಹ ಒಂದು ಪಾಠವನ್ನು ಆ ಒಂದು ಘಟನೆಯಿಂದ ಕಲಿತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೇನೆ. Thank you for watching. ದಯವಿಟ್ಟು ನನ್ನ ಚಾನಲನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗನ್ನು ಮುಗಿಸ್ತಾ ಇದ್ದೇನೆ.